ಮೊನ್ನೆ ನಾನು ಡೆಲ್ಲಿಯಿಂದ ಫ್ಲೈಟ್ನಲ್ಲಿ ಬರುವಾಗ ಒಬ್ಬ ಸ್ಟೂಡೆಂಟು ನಾನಿನ್ನೇ ಎಂಟ್ರ್ ಆಗ್ತಿದ್ದಂಗೆ ಎದ್ದು ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಗುಡ್ ಮಾರ್ನಿಂಗ್ ಅಂತ ಹೇಳ್ದ. ಸೊ ನಾನು ಕೂಡ ಗುಡ್ ಮಾರ್ನಿಂಗ್ ಅಂದೆ. ಆಮೇಲೆ "Ma'am, I am a student in G J M M C" ಅಂತ ಹೇಳ್ದ. ನಮ್ಮ ಮೆಡಿಕಲ್ ಕಾಲೇಜ್ನ ಸ್ಟೂಡೆಂಟ್ ಅವನು. ಮತ್ತೆ ಅವ್ರ ಅಮ್ಮನ ಪರಿಚಯ ಮಾಡಿಕೊಟ್ಟ. ನೋಡಿದರೆ ನನಗೆ ಸ್ವಲ್ಪ ಡಲ್ ಅನ್ಸ್ದ student, but he was alert. And then ಈ ಮಗುನ ಮಾತಾಡ್ತಾ ಇರುವಾಗ ಏನಾಗಿದೆ ಅಂದರೆ, ಸ್ಟೂಡೆಂಟ್ is in depression. ಮಾನಸಿಕ ಖಿನ್ನತೆ ಅಂತ ಹೇಳ್ತೀವಲ್ಲ, ಡಿಪ್ರೆಷನಲ್ಲಿ ಇದ್ದಾರೆ. ಯಾಕೆ ಅಂತ ಅವರ ಅಮ್ಮನ ಜೊತೆ, ಅವನ ಜೊತೆ ಮಾತಾಡಿದಾಗ, "ಮ್ಯಾಮ್, ನಾನು second year M B B S ಎಕ್ಸಾಮ್ನಲ್ಲಿ fail ಆದೆ. ಫೇಲ್ ಆದಮೇಲೆ ನನ್ನ ಎಲ್ಲ ಫ್ರೆಂಡ್ಸು ಪಾಸಾಗಿ ಮುಂದಿನ ನೆಕ್ಸ್ಟ್ ಇಯರಿಗೆ ಪ್ರಮೋಟ್ ಆಗಿದ್ದಾರೆ. ನಾನೊಬ್ಬನೇ ಫೇಲ್ ಆಗಿದ್ದೀನಿ ಅಂತ. ನಾನು ಫೇಲ್ ಆಗಿದ್ದೀನಿ, ಎಲ್ಲರೂ ನನಗೆ ಟೀಸ್ ಮಾಡ್ತಾರೆ. ನನಗೆ ಅದೇ ಟೆನ್ಷನ್ನು, ಎಕ್ಸಾಮಿನ ಟೆನ್ಷನ್ನು, ಓದಿನ ಟೆನ್ಷನು, ನಾನು ಪಾಸ್ ಆಗಬೇಕು. ನನ್ನ ಫ್ರೆಂಡ್ಸ್ ಏನು ಅನ್ಕೊತಾರೆ, ನನ್ನ ಟೀಚರ್ಸ್ ಏನು ಅನ್ಕೊತಾರೆ, ನನ್ನ ಫ್ಯಾಮ್ಲಿ ಮೆಂಬರ್ಸ್ ಏನು ಅನ್ಕೊತಾರೆ, ಈ ಪ್ರೆಷರ್ನಲ್ಲೇ ಈ ಸ್ಟೂಡೆಂಟ್ ಈಗ he's become mentally is under pressure. ಈಗ ಮೆಡಿಕೇಶನ್ ತೊಗೊತಾ ಇದ್ದಾನೆ. ಸುಮಾರು ಆರು ತಿಂಗಳಿಂದ ಡೆಲ್ಲಿನಲ್ಲಿ ಡಾಕ್ಟರ್ ತೋರಿಸಿದ್ದಾರೆ ಅಮ್ಮ, ನಂತರ ಬೆಂಗಳೂರು ಆಸ್ಪತ್ರೆನಲ್ಲಿ ತೋರಿಸಿದ್ದಾರೆ. ಅವರಮ್ಮ, ನನಗೆ ಒಬ್ಬನೇ ಇರೋದು, ಗಂಡ ನೋಡಿದರೆ ಅಲ್ಲಿ ಡೆಲ್ಲಿನಲ್ಲಿದ್ದಾರೆ, ನಾನು ಮಗನ ಜೊತೆ ಇಲ್ಲಿ ದಾವಣಗೆರೆಯಲ್ಲಿದ್ದೀನಿ. ಯಾಕೆ ಅಂದರೆ ಯಾವ ಸಮಯದಲ್ಲಿ ನನ್ನ ಮಗ ಏನು ಮಾಡ್ಕೊತಾನೆ ಅನ್ನೋದೊಂದು ಟೆನ್ಷನ್ ನನಗೆ ಯಾವಾಗಲೂ ಇದೆ. ಏನಾದರೂ ಚೇಂಜ್ ಆಗುತ್ತೆ, ಬಾ ಬೇರೆ ಊರಿಗೆ ಹೋಗೋಣ ಅಂದರೆ, ಫ್ಲೈಟ್ ಬುಕ್ ಮಾಡಿದರೆ ಸಡನ್ನಾಗೆ ನನಗೆ ಎಕ್ಸಾಮ್ ಇದೆ, ಓದಬೇಕು, ನಾನು ಬರೋದಿಲ್ಲ ಅಂತ ಹೇಳಿ ಫ್ಲೈಟ್ ಕ್ಯಾನ್ಸಲ್ ಮಾಡ್ತಾನೆ. ಈಗ ಸೈಕ್ಯಾಟ್ರಿಸ್ಟ್ ಅವನ್ನ ಅನಲೈಸ್ ಮಾಡಿದರೆ ಅವನಿಗೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದು ಮಚ್ ಹೈಯರ್ then depression. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ್ಯಸ್ ಸ್ಟೂಡೆಂಟ್ಸ್ ಸಾಕಷ್ಟು ಪ್ರೆಷರ್ಸ್ ಇರುತ್ತೆ ನಿಮಗೆ. Exam pressure is one persistent pressure. ಅದು ಮೆಡಿಕಲ್ ಓದಬೇಕು ಅಂದರೆ ಒಂದೊಂದು ಸಬ್ಜೆಕ್ಟಿನ ಬುಕ್ಕು ಇಷ್ಟು ತಿಕ್ಕ ವಾಲ್ಯೂಮ್ ಇರುತ್ತೆ. ನಾನು ನಿಮಗೆ ಓದಬೇಡ್ರಿ ಅಂತ ಹೇಳಲ್ಲ, ಆದರೆ ನಿಮಗೆ ಒಂದು ಧೈರ್ಯ ಇರಬೇಕು. ಪಾಸ್ ಆಗಲಿ, ಫೇಲ್ ಆಗಲಿ, ನನ್ನ ಜೊತೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ನನ್ನ ಫ್ರೆಂಡ್ಸ್ ಇದ್ದಾರೆ. ಈ ರೀತಿ ನಿಮ್ಮನ್ನು ನೀವು ಸೆಲ್ಫ್ ಅನಲೈಸ್ ಮಾಡ್ಕೋಬೇಕು. ಯಾವ ಟೈಮ್ನಲ್ಲಿ ನನಗೆ ಈ ರೀತಿ ಸಪೋರ್ಟ್ ಬೇಕಾಗಿದೆ ನನ್ನ ಫ್ಯಾಮಿಲಿ ಮೆಂಬರ್ಸಿಂದ, ಟೀಚರ್ಸಿಂದ, ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೊಂದು ಸೀರಿಯಸ್ ಇಶ್ಯೂ. ಯಾಕಂದರೆ ಆ ತಾಯಿ ಸುಮಾರು ಒಂದು ತಾಸು ಮಾತಾಡಿದೆ ಅವ್ರ ಜೊತೆ.
ಅಷ್ಟೊತ್ತು ಬರೀ ಅಳ್ತಾ ಇದ್ದಾರೆ. ಅರ್ಲಿಯಾಗಿ ಐಡೆಂಟಿಫೈ ಮಾಡಿದರೆ ಈ ಮಗುನ ಇಷ್ಟೊಂದು ಕಾಂಪ್ಲಿಕೇಶನ್ಸ್ ಆಗ್ತಿರ್ಲಿಲ್ಲ. ಒಂದು ಮೆಡಿಕಲ್ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕಂದ್ರೆ ಹತ್ತರಿಂದ ಹನ್ನೆರಡು ವರ್ಷ ಮಿನಿಮಮ್ ಆಗುತ್ತೆ. ನಿಮ್ಮ under graduation, post graduation, super specialisation ಮಾಡಬೇಕು ಅಂತ. ನನಗೀಗ ಅದೇ ಯೋಚನೆ ಆಗಿದೆ. ಈಗ ಎರಡನೇ ಇಯರಿಗೆ, second year M B B ಎಸ್ಸಿಗೆ ಈ ಮಗು ಇಷ್ಟು ಟೆನ್ಷನಲ್ಲಿದೆ, ಮುಂದಿನ ಎಜುಕೇಷನ್ ಯಾವ ರೀತಿ ಮಾಡ್ತಾನೆ ಅಂತ. ಸೊ ಈಗ ನೆಕ್ಸ್ಟ್ ನಮ್ಮ ಡಾಕ್ಟರ್ಸಿಗೂ ಹೇಳಿದ್ದೀನಿ, ಒಂದ್ಸಲ ಪ್ರಿನ್ಸಿಪಲ್ ಡಾಕ್ಟರ್ ಅವರು ಕನ್ಸಲ್ಟ್ ಮಾಡಿ ಒಂದು ಒಪಿನಿಯನ್ ಕೊಟ್ಟು ಈ ಮಗುಗೂ ಅದನ್ನೇ ಹೇಳಿದೆ, ಸ್ಟೂಡೆಂಟ್ಗೂ, exam is not a priority right now, ಹೌದಾ? What is a priority? ಆದ್ಯತೆ ಏನಿರಬೇಕು ಸ್ಟೂಡೆಂಟಿಗೆ ಈಗ ಸದ್ಯಕ್ಕೆ? ಅವ್ನ ವೆಲ್ ಬೀಯಿಂಗ್, ಹೌದಾ? ಅವ್ನ ಹೆಲ್ತ್, ಅವ್ನ well being should be a priority. ಒಂದು ಸಿಕ್ಸ್ ಮಂತ್ಸ್ ಬ್ರೇಕ್ ತಗೊಂಡು ನಿನ್ನನ್ನು ನೀನು ಅನಲೈಸ್ ಮಾಡಿಕೊಂಡು ಮೆಡಿಕೇಶನ್ಸ್ ಎಲ್ಲ ಸರಿಯಾಗಿ ತಗೊಂಡು ನೀನು ಕಮ್ ಔಟ್ ಆಫ್ ಡಿಪ್ರೆಷನ್, ಆಮೇಲೆ ಮುಂದಿನ ಎಕ್ಸಾಮ್ಸು ಮುಂದಿನ ಲೈಫ್ನ ಫೇಸ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಸೊ ಆದ್ದರಿಂದ ಇಲ್ಲಿ ಫ್ಯಾಕಲ್ಟಿ ಮೆಂಬರ್ಸಿಗೂ mental health is very important. So ಮಕ್ಕಳನ್ನ ಅಬ್ಸರ್ವ್ ಮಾಡ್ತಾ ಇರ್ರಿ, ಅಪ್ಪ ಅಮ್ಮನಿಂದ ದೂರ ಇರ್ತಾರೆ. ಸೊ ಅವರಿಗೆ ಒಂದು ಒಳ್ಳೆ ವಾತಾವರಣ ಕೊಟ್ಟಿದ್ದೀರಾ ನೀವು. ಆದರೆ ಈಗ ನಾನು ಒನ್ ಇಯರ್ನಲ್ಲಿ ಸುಮಾರು ಜನ, ಮೂರಿಂದ ನಾಲ್ಕು ಜನ ಯಂಗ್ಸ್ಟರ್ಸ್ ನೋಡಿದ್ದೀನಿ ಈ ರೀತಿ ಮೆಂಟಲಿ ಡಿಪ್ರೆಸ್ ಆಗಿರೋ ಕೇಸಸ್ಸು. ಸೊ ಅದಕ್ಕೆ ನನಗೂ ಕೂಡ ಈ ಒಂದು ವೇದಿಕೆಯಲ್ಲಿ ಈ ಒಂದು ಸನ್ನಿವೇಶ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನಿಸ್ತು.